ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪತಂಜಲಿ ಯೋಗ ಸೂತ್ರದಲ್ಲಿ ಎರಡನೆಯದು ನೋಡ್ತಾ ಇದ್ವಿ. ಚಿತ್ತಭೂಮಿಕೆಗಳು ಒಟ್ಟು ಐದು ಚಿತ್ತಭೂಮಿಕೆಗಳ ಭೂಮಿಗಳನ್ನು ಹೇಳ್ತಾರೆ. ಕ್ಷಿಪ್ತ, ಮೂಢ, ವಿಕ್ಷಿಪ್ತ, ಏಕಾಗ್ರ, ನಿರುದ್ಧ. ನಿರುದ್ಧ ಅನ್ನೋದು ಕೂಡ ಸಮಾಧಿ ಸ್ಥಿತಿ ಅಲ್ಲ, ಅದು ಅದು ನಿರೋಧಿಸಲ್ಪಟ್ಟ ಸ್ಥಿತಿ. ಅಂದರೆ ಕಂಟ್ರೋಲಬಲ್, ನಿಯಂತ್ರಣ ಮಾಡ್ತಕ್ಕಂಥದ್ದನ್ನು ಕಲ್ತ್ಕೊಂಡು ಅದನ್ನು ಹೇಗೆ ಬಳಸ್ಕೋಬೇಕು ಅದನ್ನು ಬಳಸ್ಕೊಳ್ತಾನೆ ಇವು ಚಿತ್ತಭೂಮಿಗಳು. ಆದರೆ ಸಮಾಧಿ ಸ್ಥಿತಿಯಲ್ಲಿ ವೃತ್ತಿಗಳು ಸಂಪೂರ್ಣವಾಗಿ ಶಾಂತವಾಗಿಬಿಟ್ಟಿರುತ್ತೆ, ಇಲ್ಲದಂಗಾಗಿರುತ್ತೆ ಅಂತಲ್ಲ, ಇರ್ತದೆ. ಸಿದ್ಧಪುರುಷನಿಗೂ ಕೂಡ ವೃತ್ತಿಗಳಿರುತ್ತೆ. ಆ ವೃತ್ತಿಗಳು ಯಾವ್ಯಾವುದು, ಅದು ಹೇಗಿರುತ್ತೆ, ಹೇಗಿರ್ತವೆ ಮತ್ತು ಹೇಗೆ ಕಾಡ್ತವೆ, ಸಾಮಾನ್ಯ ಬದ್ಧ ಪುರುಷನನ್ನು ಹೇಗೆ ಅವು ಕಾಡ್ತವೆ, ಸಿದ್ಧಪುರುಷ ಅವುಗಳನ್ನು ಹೇಗೆ ನಿಯಂತ್ರಣದಲ್ಲಿಟ್ಕೊಂಡು ತನ್ನ ಉದ್ಧಾರಕ್ಕೆ ಮತ್ತು ಜಗತ್ತಿನ ಉದ್ಧಾರಕ್ಕೆ ಆ ಶಕ್ತಿಯನ್ನು ಬಳಸ್ಕೊಳ್ತಾನೆ ಅನ್ನುವಂಥದ್ದನ್ನು ಮುಂದೆ ನಾವು ತಿಳ್ಕೊಳ್ತೀವಿ. ಇನ್ನು ವೃತ್ತಿಗಳು ಅಂದ್ರೆ ಏನು ಅದನ್ನು ಸ್ವಲ್ಪ ತಿಳ್ಕೊಬೇಕು ನೀವು. ವೃತ್ತಿ ಅನ್ನೋ ಶಬ್ದನೇ ಅದು ಗೊತ್ತಾಗುತ್ತೆ ನಿಮಗೆ, ಅದು ಮತ್ತೆ ಮತ್ತೆ ಹೇಳ್ತಕ್ಕಂಥದ್ದು ವೃತ್ತಿ, ವೃತ್ತ ಅಂತ ಹೇಳ್ತಾರೆ. ವೃತ್ತ, ವೃತ್ತ ಅಂದರೆ ಸರ್ಕಲ್ ಅಥವಾ ಚಕ್ರಾಕಾರ. ಹೇಗೆ ಚಕ್ರ ತಿರುಗ್ತಾನೆ ಇರುತ್ತೆ ತಿರುಗ್ತಾನೆ ಇರುತ್ತೆ, ಹಾಗೆ ವೃತ್ತಿಗಳು ಕೂಡ ಬರ್ತಾನೆ ಇರುತ್ತೆ. ಹೇಗೆ ಸಮುದ್ರದ ಅಲೆಗಳಿಗೆ ಹೋಲಿಕೆ ಕೊಡ್ತಾರೆ, ಬಹಳ ಸುಲಭವಾದದ್ದು, ಸರಿಯಾಗಿ ಅರ್ಥ ಆಗ್ತಕ್ಕಂಥದ್ದು ಅಂದರೆ ಸಮುದ್ರದ ಅಲೆಗಳು. ಸಮುದ್ರದ ಅಲೆಗಳು ಹೇಗೆ ನಿರಂತರವಾಗಿ ಬರ್ತಿರ್ತವೆ. ಅಮಾವಾಸ್ಯೆಯ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು, ಹುಣ್ಣಿಮೆಯ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು, ಇನ್ನು ಕೆಲವು ಸಂದರ್ಭದಲ್ಲಿ ಅಪಾಯಕಾರಿಯಾಗಿರ್ಬೋದು. ಹಾಗೆ ಮನುಷ್ಯನ ವೃತ್ತಿಗಳು ಕೂಡ ಅಷ್ಟೇ, ಅವು ಸುತ್ತಿ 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 ಮತ್ತೆ ಮತ್ತೆ ಬರ್ತಿರ್ತವೆ. ಯಾಕಂದರೆ ಎಲ್ಲಿ ತನಕ ಚಿತ್ತ ಇರ್ತದೋ ಅಲ್ಲಿ ತನಕ ವೃತ್ತಿಗಳಿದ್ದೇ ಇರ್ತವೆ. ಚಿತ್ತ ಅನ್ನುವಂಥದ್ದು ಸೃಷ್ಟಿಯ ಒಂದು ಅಂಗ.
ಚಿದಾನಂದ ಅಥವಾ ಚಿನ್ಮಯಿ, ಚಿನ್ಮಯ ಅಂತ ಏನು ಹೇಳ್ತಾರಲ್ಲ, ಆ ಚಿತ್ತದಲ್ಲೇ ಪರಮಾತ್ಮನ ಅಸ್ತಿತ್ವವೂ ಕೂಡ ಇರ್ತಕ್ಕಂಥ. ಆ ಪರಮಾತ್ಮನ ಶಕ್ತಿ ಮಂದವಾಗಿ, ಕರ್ಮದ ಪ್ರಭಾವದಿಂದ ಮಂದವಾಗಿ ಅದು ವೃತ್ತಿಗಳಿಗೆ ಆಸ್ಪದ ಮಾಡಿಕೊಡ್ತಿರುತ್ತೆ. ಅದರಲ್ಲೂ ಕ್ಲಿಷ್ಟ ವೃತ್ತಿಗಳಿಗೆ ಆಸ್ಪದ ಮಾಡಿಕೊಡ್ತಿರುತ್ತೆ, ಕಠಿಣ ಹಿಂಸೆ ಆಗ್ತಿರುತ್ತೆ. ಅದಕ್ಕೆ ಯುದ್ಧಗಳು, ಹೊಡೆದಾಟಗಳು, ಬಡದಾಟಗಳು ಇವೆಲ್ಲ ಚಿತ್ತವೃತ್ತಿಗಳೇ ಇವು. ಈ ಜಗತ್ತಿನಲ್ಲಿ ಏನೇ ನಡೀಲಿ, ಒಳ್ಳೆಯದೇ ನಡೀಲಿ ಅದು ಚಿತ್ತವೃತ್ತಿನೇ, ಕೆಟ್ಟದ್ದು ನಡೀಲಿ ಅದು ಚಿತ್ತವೃತ್ತಿನೇ. ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ, ಮಧ್ಯಮದಲ್ಲಿ ಬದುಕ್ತಿರಲ್ಲ ನೀವು, ಅದು ಕೂಡ ಚಿತ್ತವೃತ್ತಿನೇ. ಚಿತ್ತವೃತ್ತಿಯನ್ನು ಇಲ್ಲದೆ, ಚಿತ್ತವೃತ್ತಿಗಳಿಲ್ಲದೆ ಬದುಕಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಅದಕ್ಕೆ ವೃತ್ತಿಗಳು ಎದ್ದೇಳ್ತಾನೆ ಇರ್ತವೆ. ನೀವು ಏನೇ ಕೆಲಸ ಮಾಡಿ ಅದು ವೃತ್ತಿಯ ಪ್ರಭಾವ. ಈಗ ಕೂತಿದ್ದೀರಲ್ಲ ನೀವು, ಕೂತ್ಕೊಂಡಿದ್ದೀರಾ, ನನ್ನ ಮಾತು ಕೇಳಿಸ್ಕೊಳ್ತಾ ಇದ್ದೀರಾ, ಇದೆಲ್ಲ ಪ್ರಮಾಣ ವೃತ್ತಿ ಅಂತ ಕರೀತಾರೆ. ಅದು ಮುಂದೆ ಒಂದೊಂದೇ ಒಂದೊಂದೇ ವಿವರವಾಗಿ ಹೇಳ್ತೀನಿ. ಒಟ್ಟು ನೀವು ಕೂತ್ಕೊಳ್ಳಿ, ಮಲ್ಕೊಳ್ಳಿ, ಆಮೇಲಿಂದ ಓಡಾಡ್ತಾ ಇರಿ, ಏನೇ ಮಾಡಿದ್ರು ಕಾಯಕ ಮಾಡ್ತಾ ಇರಿ, ಎಲ್ಲವೂ ಕೂಡ ವೃತ್ತಿಗಳಿಂದ ವೃತ್ತಿಗಳಿಂದ ನಡೀತಕ್ಕಂಥದ್ದು. ಆದ್ದರಿಂದ ಈ ವೃತ್ತಿಗಳನ್ನು ನಿರೋಧಿಸೋ ತನಕ ಆತ್ಮಭಾವ, ಅನುಭಾವ ಅಥವಾ ಸಮಾಧಿ ಸ್ಥಿತಿ ಉಂಟಾಗಲ್ಲ. ಹಾಗಂತ ಇವು ಕೆಟ್ಟವು ಅಂತಲ್ಲ, ಅದನ್ನು ನೀವು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವು ನಮ್ಮಲ್ಲಿ ಭಾರತೀಯ ಪರಂಪರೆ ಒಳಗೆ ಏನಾಯಿತು, ಪ್ರಪಂಚವನ್ನು ಬೈಯುವ ಭರದಲ್ಲಿ, ಸಂಸಾರವನ್ನು ಬೈಯುವ ಭರದಲ್ಲಿ ವೃತ್ತಿಗಳು, ಸಂಸಾರ, ಕುಟುಂಬ ಜೀವನ ಇದು ಕೀಳು, ಇದು ಕಡಿಮೆ ಅನ್ನುವ ಭಾವ ಬಂದ್ಬಿಡ್ತು. ಆದ್ದರಿಂದನೇ ಅಧ್ಯಾತ್ಮ ಜೀವನ ಅಂತಂದರೆ ಅದು ನಮಗೆ ವಿರುದ್ಧ ಬಿಡಪ್ಪ, ನಮಗೆ ಸಾಧ್ಯ ಇಲ್ಲ ಅನ್ನೋದು ಕೆಲವ್ರಿಗೆ, ಅನೇಕ ಜನರಿಗೆ ಭಾವನೆ ಉಂಟಾಯ್ತು. ಅದು ಅದ್ರ ಬದಲು ಯಾವುದೇ ಒಂದು ಜೀವನ ಪದ್ಧತಿಗೆ ಬೈಯೋದ್ರ ಬದಲಾಗಿ ಅವು ಅವೆಲ್ಲ ಜೀವನದ ಹಂತಗಳು ಅಂತ ಭಾವಿಸ್ಕೊಳ್ಬೇಕು ನಾವು. ಯಾ ಅಪರಾಧಿ ಕೂಡ, ಅಪರಾಧಿಯು ಅಪರಾಧಿ ನಾನು ಅಥವಾ ನಾನು ಮಾಡ್ತಾ ಇರೋದು ಅಪರಾಧ ಅಂತ ಗೊತ್ತಾದರೆ ಅವನು ಅಪರಾಧ ಮಾಡಲ್ಲ ಒಂದು. ಎರಡನೇದು, ಅನಿವಾರ್ಯ ಕಾರಣದಿಂದ ಅಪರಾಧ ಮಾಡ್ಕೊಳ್ಬೋದು. ಸಮಾಜದ ಒಂದು ವ್ಯವಸ್ಥೆಗೆ, ವ್ಯವಸ್ಥೆ ದೋಷದಿಂದ ಅಪರಾಧಿ ಆಗ್ಬೋದು ಅವನು. ಈಗ ಹಸಿವು ಅನ್ನುವಂಥದ್ದು ಒಂದು ವೃತ್ತಿ, ಅದು ಕೂಡ ವೃತ್ತಿನೇ. ನಿದ್ರೆ ಹೇಗೆ ಒಂದು ಚಿತ್ತವೃತ್ತಿಯೋ ಹಾಗೆ ಹಸಿವು ಕೂಡ ಒಂದು ವೃತ್ತಿ. ಅದು ಹಸಿವನ್ನು ಈಡೇರಿಸ್ಕೊಳ್ಳೋಕ್ಕೆ, ಹಸಿವನ್ನು ತೃಪ್ತಿಪಡಿಸ್ಕೊಳ್ಳೋಕ್ಕೆ ಆಗದೇ ಇದ್ದಾಗ ಅಥವಾ ಅವನಿಗೆ ಅವಕಾಶ ಸಿಗದಿದ್ದಾಗ, ಬೇರೆಯವರು ಅದರ ವ್ಯವಸ್ಥೆ ಮಾಡದೇ ಇದ್ದಾಗ ಅವನು ಕಳ್ತನ ಮಾಡ್ಬೋದು, ಮಾಡೇ ಮಾಡ್ತಾನೆ. ಅದಕ್ಕೆ ಎಲ್ಲ ಧರ್ಮಗಳಲ್ಲಿ ಅನ್ನದಾನ, ಅನ್ನ ದಾಸೋಹ ಅಥವಾ ಲಂಗರ್ ಅಂತ ಹೇಳ್ತಾರೆ, ಖಾಂಡ್ ಅಂತ ಹೇಳ್ತಾರೆ. ಒಟ್ಟು ಏನೇ ಹೇಳಿದ್ರು ಕೂಡ ಅನ್ನದಾಸೋಹ ಅಂದರೆ ಹೊಟ್ಟೆಗೆ ಅನ್ನ ಬೇಕು. ಪ್ರತಿಯೊಂದು ಜೀವಕ್ಕೂ ಅನ್ ಅನ್ನ ಬೇಕು. ಅನ್ನಕ್ಕೆ ನಾವೇನಾದರೂ ಯಾರಿಗಾರು ತತ್ವಾರ ಮಾಡಿದರೆ, ಕೊರತೆ ಮಾಡಿದರೆ ಅದು ಸಾಮಾಜಿಕ ಮತ್ತು ಧಾರ್ಮಿಕ ದೋಷ. ಅದನ್ನು ಯಾರಿಗೂ ಮಾಡಬಾರ್ದು. ಆದ್ದರಿಂದ ಆ ವೃತ್ತಿ ಎದ್ದಾಗ ಅವನು ಕಳ್ತನ ಮಾಡಬಹುದು, ಸುಳ್ಳು ಹೇಳ್ಬೋದು. ಇದು ಕೂಡ ಒಂದು ವೃತ್ತಿ, ಹಸಿವು. ಒಟ್ಟು ವೃತ್ತಿನ ಇನ್ನೊಂದು ಪರಿಭಾಷೆಯಲ್ಲಿ ಹೇಳಬೇಕಾದ್ರೆ ಸುಲಭವಾಗಿ ತಿಳ್ಕೊಂಬಿಡಿ, ಹುಟ್ಟು ಗುಣಗಳು ಅಷ್ಟೇ. ಹುಟ್ಟು ಗುಣಗಳೇನಿದಾವಲ್ಲ ಇವು ವೃತ್ತಿ ಅಂತ ಕರಿಬೋದು. ಸಿಗ್ಮಂಡ್ ಫ್ರಾಯ್ಡ್ ಹದಿನಾಲ್ಕು ಹುಟ್ಟು ಗುಣಗಳನ್ನು ಗುರುತಿಸ್ತಾನೆ. ಇನ್ನೂ ಹದಿನಾಲ್ಕಕ್ಕಿಂತ ಜಾಸ್ತಿನೂ ಇರ್ಬೋದು. ಇಲ್ಲಿ ಪತಂಜಲಿಗಳು ಐದು ವೃತ್ತಿಗಳನ್ನು ಗುರುತಿಸ್ತಾರೆ ಮುಖ್ಯವಾಗಿ. ಅಂದರೆ ಆ ವೃತ್ತಿಗಳನ್ನು ನಿರೋಧಿಸಿ ತನ್ನ ನಿಯಂತ್ರಣ ಮಾಡಿಕೊಂಡು ಜೀವನವನ್ನು ಮೊದಲು ಚೆನ್ನಾಗಿ ಮಾಡ್ಕೊಳ್ಳಿ, ಒಳ್ಳೆ ಬದುಕನ್ನು ರೂಪಿಸ್ಕೊಳ್ಳೋದು. ಆ ಒಳ್ಳೆ ಬದುಕನ್ನು ರೂಪಿಸ್ಕೊಳ್ತಾ ರೂಪಿಸ್ಕೊಳ್ತಾ ಕಡೆಗೆ ಶಾಂತ ಜೀವನ, ಸಮಾಧಿಸ್ಥ ಜೀವನ, ಅದನ್ನು ಅದು ಅಂತಿಮ ಗುರಿ, ಸಮಾಧಿ ಸ್ಥಿತಿ. ಅದರ ಅಸ ಅಸಂಪ್ರಜ್ಞಾತ ಸಮಾಧಿ ಸ್ಥಿತಿ. ಅದನ್ನೇ ಬೇರೆ ಬೇರೆ ಶಬ್ದದಲ್ಲಿ ಹೇಳ್ತಾರೆ. ನಿರ್ವಾಣ ಅಂತ ಹೇಳ್ಬೋದು, ಆಮೇಲಿಂದ ಲಿಂಗಾಂಗ ಸಾಮರಸ್ಯ ಅಂತ ಹೇಳ್ಬೋದು. ಎಲ್ಲವೂ ಹೆಚ್ಚು ಕಡಿಮೆ ಒಂದೇನೆ. ಸುಮ್ಮನೆ ಕೆಲವರು ಈ ತತ್ವಜ್ಞಾನಿಗಳು ಏನು ಮಾಡ್ತಾರೆ ಅಂದರೆ, ಅದರಲ್ಲಿ ತಮ್ಮದನ್ನು ಶ್ರೇಷ್ಠ ಅಂತ ಮಾಡೋಕ್ಕೆ ಹೋಗಿ ಇನ್ನೊಬ್ಬರನ್ನ ಕನಿಷ್ಠ ಮಾಡೋಕ್ಕೆ ಹೋಗಿ ತಪ್ಪುಗಳನ್ನು ಕಂಡುಹಿಡಿತಾರೆ. ಆ ತತ್ವಜ್ಞಾನಿಗಳ ಗುಣ ಅದು. ಆದರೆ ಭಕ್ತನಾದವನು, ನಿಜವಾದ ಸಾಧಕನಾದವನು ಯಾವುದರಲ್ಲೂ ದೋಷ ಕಾಣಲ್ಲ, ಕಾಣಬಾರ್ದು. ಒಳ್ಳೇದು ಎಲ್ಲಿಂದ ಸಿಕ್ಕರು, ಯಾವ ಪದ್ಧತಿನಲ್ಲಿ ಸಿಕ್ಕರು ಅವನ ಅನುಸರಣೆ ಮಾಡ್ಕೊಂಡು ಹೊರಟೋಗ್ತಾನೆ. ಅದಕ್ಕೆ ಚಿತ್ತವೃತ್ತಿಗಳ ಬಗ್ಗೆ ತಿಳ್ಕೊಳ್ಳುವಾಗ ಒಂದು ತಿಳ್ಕೊಳ್ಳಿ, ಚಿತ್ತ ಅನ್ನುವಂಥದ್ದು ಅದು ಮನಸ್ಸಿನ ಆಳವಾದ ಭಾಗ ಅಥವಾ ಅಂತರ ಅಂತರಿಂದ್ರಿಯ, ಎಲ್ಲವನ್ನೂ ಒಳಗೊಂಡಂತಹ ಬುದ್ಧಿ, ಮನ, ಬುದ್ಧಿ, ಅಹಂಕಾರ, ಜ್ಞಾನ, ಭಾವ ಏನು ಕರಿತೀರೋ ಅವೆಲ್ಲವನ್ನೂ ಒಳಗೊಂಡು ತನ್ನಲ್ಲಿ ಜ ಜೊತೆಗೆ ಶರೀರದ ಕೆಲಸಗಳನ್ನು ನಿಯಂತ್ರಿಸುವ ಅಥವಾ ನಡೆಸುವ ಸಾಮರ್ಥ್ಯ ಇರ್ತಕ್ಕಂತಹ ಅದ್ಭುತವಾದಂಥ ಒಂದು ಅಂತರಿಂದ್ರಿಯ ಚಿತ್ತ. ಮತ್ತು ಜನ್ಮ ಜನ್ಮಕ್ಕೆ ನಮ್ಮ ಜೊತೆಗೆ ಬರ್ತಕ್ಕಂಥದ್ದು ಚಿತ್ತ. ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಜನ್ಮ ಜನ್ಮಕ್ಕೂ ಇರ್ತದೆ ಅದು, ವಾಸನೆಯ ರೂಪದಲ್ಲಿ, ಬೀಜ ಬೀಜ ರೂಪದಲ್ಲಿ ಎಲ್ಲ ವೃತ್ತಿಗಳನ್ನು ಅಡಗಿಸಿಕೊಂಡು ಜನ್ಮ ಜನ್ಮಕ್ಕೆ ಪ್ರಯಾಣ ಮಾಡ್ತಕ್ಕಂಥದ್ದು ಚಿತ್ತ. ವೃತ್ತಿಗಳು ಅಂತಂದರೆ ಹುಟ್ಟುಗುಣಗಳು, ಸುಲಭವಾಗಿ ತಿಳ್ಕೊಂಬಿಡಿ, ಹುಟ್ಟುಗುಣಗಳು. ಅದನ್ನು ಬೇರೆ ಬೇರೆಯವ್ರು ಬೇರೆ ಬೇರೆ ಥರ ಹೇಳ್ಬೋದು, ಆದರೆ ಹುಟ್ಟುಗುಣಗಳಂತೂ ನಿಜ. ಆದ್ದರಿಂದ ವೃತ್ತಿಗಳು ಕೆಟ್ಟವಲ್ಲ.
ಆ ವೃತ್ತಿಗಳಿಗೆ ನಾವು ವೃತ್ತಿಗಳನ್ನು ನಾವು ಸರಿಯಾಗಿ ಬಳಸ್ಕೊಳ್ಳೋದು ಬರದೇ ಹೋದರೆ ಆವಾಗ ಅದು ನಮಗೆ ಕೆಟ್ಟದ್ದು ಮಾಡ್ತವೆ. ಆದ್ದರಿಂದ ವೃತ್ತಿಗಳು ಜೀವನದ ಅನಿವಾರ್ಯ ಅಂಗ, ಅವಿಭಾಜ್ಯ ಅಂಗ. ಅದನ್ನು ನಾವು ಬಳಸ್ಕೊಂಡು, ಈಗ ಉದಾಹರಣೆಗೆ ಅದೇ ಚಾಕು ಉದಾಹರಣೆ ಕೊಡ್ತಿರ್ತಾರೆ. ಚಾಕು ಜೀವನದಲ್ಲಿ ಅನಿವಾರ್ಯವಾಗಿ ಬೇಕು ನಮಗೆ. ಆದರೆ ಅದನ್ನು ನಾವು ಒಳ್ಳೆಯದಕ್ಕೂ ಬಳಸ್ಬೋದು, ಕೆಟ್ಟದ್ದಕ್ಕೂ ಬಳಸ್ಬೋದು. ಕೆಟ್ಟದ್ದಕ್ಕೆ ಬಳಸಿದ್ರೆ ಜೈಲ್ ಜೈಲ್ಗೆ ಹಾಕ್ತಾರೆ, ಒಳ್ಳೆಯದಕ್ಕೆ ಬಳಸಿದ್ರೆ ಸನ್ಮಾನ ಮಾಡ್ತಾರೆ. ಹಾಗೆ ವೃತ್ತಿಗಳು ಅಷ್ಟೇ, ಎಲ್ಲ ವೃತ್ತಿಗಳು ಅವುಗಳನ್ನು ನಾವು ನಿಯಂತ್ರಣದಲ್ಲಿ, ಅದಕ್ಕೆ ಯೋಗ ಮಾರ್ಗ ಇರೋದು ಆ ಚಿತ್ತವೃತ್ತಿಗಳಿಗೊಂದು ಸಂಸ್ಕಾರ ಕೊಟ್ಟು ನಿಯಂತ್ರಣ ಮಾಡಿಕೊಂಡು ನಮ್ಮ ಉದ್ಧಾರವನ್ನು ನಾವು ಮಾಡ್ಕೊಳ್ಳೋದು, ಜಗತ್ತಿನಲ್ಲಿ ಶಾಂತಿಯನ್ನು ನೆಲೆಸೋ ಹಾಗೆ ಮಾಡೋದು. ಈಗ ನೋಡಿ, ಈಗ ನೀವೆಲ್ಲ ಕೂತ್ಕೊಂಡಿದ್ದೀರಾ, ಪ್ರಾರ್ಥನೆ ಕೂತ್ಕೊಂಡಿದ್ದೀರಾ, ಸತ್ಸಂಗಕ್ಕೆ ಕೂತ್ಕೊಂಡಿದ್ದೀರಾ, ಅನುಭವ ಗೋಷ್ಠಿ ಅಂತ ಇಟ್ಕೊಳ್ಳೋಣ ಇದನ್ನು. ಈ ಸಂದರ್ಭದಲ್ಲಿ ನೀವು ಪ್ರಮಾಣ ವೃತ್ತಿಯನ್ನು ಅನುಸರಣೆ ಮಾಡ್ತಿದ್ದೀರಾ. ನನ್ನನ್ನು ನನ್ನ ಮಾತುಗಳನ್ನು ಕೇಳ್ಕೊಳ್ತಿದ್ದೀರಲ್ಲ, ಪ್ರಮಾಣ ವೃತ್ತಿಯನ್ನು ಅನುಸರಣೆ ಮಾಡ್ತಿದ್ದೀರಾ. ಒಂದು ವೇಳೆ ಈ ಕಾರ್ಯಕ್ರಮ ನಡೀತಾ ಇಲ್ಲ, ನಾಳೆ ಈ ಕಾರ್ಯಕ್ರಮ ಇರಲ್ಲ, ನಾಳೆ ಇವತ್ತು ರಾತ್ರಿ ಪಾದಯಾತ್ರೆ ಹೋಗ್ತೀವಿ, ಅದಕ್ಕೆ ನಾಳೆ ಈ ಕಾರ್ಯಕ್ರಮ ಇರಲ್ಲ. ನಾಳೆ ಇಷ್ಟೊತ್ತಿಗೆ ನಾವೆಲ್ಲ ಯಾವ ವೃತ್ತಿಲಿ ಇರ್ತೀವಿ? ಯಾವ ವೃತ್ತಿಲಿ ಇರ್ತೀವಿ? ಈಗ ಪ್ರಮಾಣ ವೃತ್ತಿ ನಡೀತಾ ಇದೆ ಅಂದರೆ ಜ್ಞಾನ ಕೊಡೋದು, ಜ್ಞಾನ ತಗೊಳ್ಳೋದು ನಡೀತಾ ಇದೆ. ಇದು ಪ್ರಮಾಣ ವೃತ್ತಿ ಅಂತ ಕರೀತಾರೆ. ಇವೆಲ್ಲ ಬಂದ್ ಮಾಡಿ ಸಾಕಾಗಿರುತ್ತೆ, ಸುಸ್ತಾಗಿರುತ್ತೆ, ಏನು ಮಾಡ್ತೀರಾ ಅವಾಗ? ನಿದ್ದೆ ಮಾಡ್ತೀರಾ. ನಿದ್ರಾ ನಿದ್ರಾ ವೃತ್ತಿ, ಅದು ಕೂಡ ಒಂದು ವೃತ್ತಿ. ನಿದ್ದೆ ಆದಮೇಲೆ ಎದ್ದೇಳ್ತೀರಾ, ಸ್ನಾನ ಮಾಡ್ಕೊಳ್ತೀರಾ, ಪೂಜೆ ಮಾಡ್ತೀರಾ, ಹಸಿವಾಗುತ್ತೆ, ಹಸಿವಿನ ವೃತ್ತಿ. ಅಂದರೆ ಈಗ ನೀವು ನಾವು ಚಿಂತನೆ ಗೋಷ್ಠಿ ಇಟ್ಕೊಳ್ಳದೆ ಹೋದರೆ ನೀವೆಲ್ಲ ನಿದ್ರೆಲ್ಲಾದರೂ ಇರ್ತೀರಿ, ಇಲ್ಲ ವಾಕಿಂಗ್ ವಾಕಿಂಗ್ ಮಾಡ್ತಿರ್ತೀರ. ಅದೊಂದು ಆಸನ. ಅಂದರೆ ಶರೀರವನ್ನು ಗಟ್ಟಿ ಮಾಡ್ಕೊಳ್ಳೋದು. ಕೆಲವರು ವಾಕಿಂಗ್ ಮಾಡ್ಬೋದು, ಕೆಲವರು ಯೋಗ ಮಾಡ್ಬೋದು. ಹೀಗೆ ವೃತ್ತಿಗಳನ್ನು ಬಿಟ್ಟು ಬದುಕೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದಕ್ಕೆ ಈ ವೃತ್ತಿಗಳನ್ನೇ ಮಾಯೆ ಅಂತ ಕರೆದ್ರು. ಮಾಯೆ ಮಾಯೆ ಅಂತ ಅಂದ್ಬಿಟ್ರು. ಮಾಯೆ ಅನ್ನುವಂಥದ್ದು ವಾಸ್ತವಿಕವಾಗಿ ಇಲ್ವೇ ಇಲ್ಲ. ನಿಮ್ಮ ಅದೇ ಅವರು ಭ್ರಮೆ ಭ್ರಮೆ ಅಂತಾರಲ್ಲ, ನೀವು ಮಾಯೆ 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 ಜಗತ್ತಿನ ಮಾಯೆ ಅಂತ ಕರೆದ್ರೆ ಅದು ನಿಮ್ಮ ಭ್ರಮೆನೇ. ಯಾಕಂದರೆ ಜಗತ್ತು ಮಾಯೆ ಅಲ್ಲ, ಅದು ಪರಮಾತ್ಮ ಕೊಟ್ಟಿರುವ ಒಂದು ಅವಕಾಶ, ಪರಮಾತ್ಮ ನೀಡಿರ್ತಕ್ಕಂಥ ಒಂದು ಕೊಡುಗೆ ನಮಗೆ. ಇದನ್ನು ಬಳಸ್ಕೊಂಡು ನೀನು ಉದ್ಧಾರ ಆಗು, ನಿನ್ನ ಜೀವನವನ್ನು ಸಮೃದ್ಧಿ ಮಾಡ್ಕೋ, ಶಾಂತ ಮಾಡ್ಕೋ, ಆನಂದವಾಗಿಟ್ಕೋ ಅಂತಕ್ಕಂಥದ್ದು ನಮ್ಮ ಬೆಳವಣಿಗೆಗೆ ಪರಮಾತ್ಮನ ಸಮೀಪಕ್ಕೆ ಹೋಗ್ತಕ್ಕಂಥ ಒಂದು ಮಾರ್ಗ ಇದು.
ಈ ಪ್ರಪಂಚ. ಆದ್ದರಿಂದ ಪ್ರಪಂಚವೂ ಕೆಟ್ಟದ್ದಲ್ಲ, ವೃತ್ತಿಯೂ ಕೆಟ್ಟದ್ದಲ್ಲ. ಅವುಗಳನ್ನು ಬಳಸ್ಕೊಂಡು ನಮ್ಮ ಉದ್ಧಾರವನ್ನು ನಾವು ಮಾಡಿಕೊಂಡ್ರೆ ಅದು ಸಾರ್ಥಕ ಪ್ರಸಾದದ ಜೀವನ. ಕೆಡಿಸ್ಕೊಂಡ್ರೆ ಅದೇ ಮಾಯೆ ಜೀವನ, ಅದೇ ಸೈತಾನ್. ಸೈತಾನ್ ಅನ್ನೋದೇ ಇಲ್ಲ. ರಬಿಯಾ ಅನ್ನುವ ಒಬ್ಬ ಸಂತಳು ಆ ಸೈತಾನ್ ಅನ್ನೋ ಶಬ್ದನೇ ಹೊಡೆದಾಕ್ಬಿಟ್ಟಿರ್ತಾಳೆ ಕುರಾನಿಂದ. ಅಂತಹ ಅಂದರೆ ಸೂಫಿ ಸಂತಳು ಆಕೆ. ಅಂದರೆ ಈ ಜಗತ್ತಿನಲ್ಲಿ ಈ ಹೇಗೆ ನಾವು ಬಳಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಯಾವುದೂ ಕೆಟ್ಟದ್ದಿಲ್ಲ ಈ ಜಗತ್ತಿನಲ್ಲಿ. ಮತ್ತು ತನ್ನಷ್ಟಕ್ಕೆ ತಾನೇ ಯಾವುದೂ ಒಳ್ಳೆಯದಲ್ಲ. ನೀರನ್ನು ನಾವು ಒಂದು ಸಂದರ್ಭದಲ್ಲಿ ತೀರ್ಥ ಅಂತ ಕರಿತೀವಿ, ಇನ್ನೊಂದು ಸಂದರ್ಭದಲ್ಲಿ ಈಜು ಬರದೆ ಹೋದರೆ ನೀರೇ ನಮ್ಮನ್ನು ಕೊಲ್ಲುವ ಸಾಧನ ಕೂಡ ಆಗುತ್ತೆ. ನೀರು ಸಾಧನವೂ ತೀರ್ಥವೂ ಹೌದು. ನೀರು ನಮ್ಮ ಜೀವನವನ್ನು ಮುಗಿಸಿ ನಮ್ಮನ್ನು ಸಾವಿಗೆ ಈಡು ಮಾಡ್ತಕ್ಕಂತಹ ಕಾರಣವೂ ಹೌದು. ಅದು ಅದನ್ನು ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ವಿಜ್ಞಾನ ಇದೆ ಇವಾಗ, ವಿಜ್ಞಾನವೂ ಕೂಡ ಒಂದು ವೃತ್ತಿ, ಪ್ರಪಂಚದ ವೃತ್ತಿ ಅಂದ್ಕೊಳ್ಳಿ ಅದನ್ನು. ಪ್ರಪಂಚಕ್ಕೂ ವೃತ್ತಿ ಇರ್ತಾವೆ. ಒಂದು ಕಾಲದಲ್ಲಿ ಧರ್ಮ ವೃತ್ತಿ ಜಾಸ್ತಿ ಆಗುತ್ತೆ ಪ್ರಪಂಚದಲ್ಲಿ, ಒಂದು ಕಾಲದಲ್ಲಿ ವಿಜ್ಞಾನ ವೃತ್ತಿ ಜಾಸ್ತಿ ಆಗುತ್ತೆ. ವಿಜ್ಞಾನ ವೃತ್ತಿಯಿಂದ ಸುಖದ ಸಾಧನಗಳನ್ನು ಬಳಸ್ಕೊಳ್ಬೋದು, ವಿಜ್ಞಾನದಿಂದ ಯುದ್ಧದ ಸಾಧನಗಳನ್ನು ಬಳಸ್ಕೊಳ್ ಮಾಡಿಕೊಂಡು ಹಾಳಾಗ್ಬೋದು. ಎರಡು ಮನುಷ್ಯನ ಕೈಯಲ್ಲಿದೆ. ವಿವೇಕವನ್ನು ಬಳಸ್ಕೊಂಡು ನಾವು ವೃತ್ತಿಗಳನ್ನು ಸರಿಯಾಗಿ ಬಳಸ್ ಬಳಸ್ಕೊಂಡು ಉದ್ಧಾರ ಆಗಬೇಕು. ಇದು ಎರಡನೇ ಸೂತ್ರ ಇಲ್ಲಿಗೆ ಮುಗೀತು. ಮೂರನೇ ಸೂತ್ರ ತದಾದೃಷ್ಟು ಸ್ವರೂಪೇ ಅವಸ್ಥಾನಂ. ಯಾವಾಗ ಚಿತ್ತವೃತ್ತಿಗಳಾಗ್ತವೋ, ಚಿತ್ತವೃತ್ತಿ ನಿರೋಧ ಆಗ್ತವೋ, ಆಗ ದೃಷ್ಟು ಅಂದರೆ ಆತ್ಮನು ತನ್ನ ನಿಜ ಸ್ವರೂಪದಲ್ಲಿ ಇರ್ತಾನೆ. ಅದನ್ನು ನಾಳೆ ಮೂರು ವೃತ್ತಿಗಳನ್ನು ನೋಡ್ಬಿಡ, ಮೂರು ಸೂತ್ರಗಳನ್ನು ನೋಡ್ಬಿಡೋಣ. ಮೂರು, ನಾಲ್ಕು, ಐದು ಒಟ್ಟಿಗೆ ನೋಡ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.